ಅಂದ್ರೆ ಶಕ್ತಿ, ಯಾವ ಎನರ್ಜಿ?
ನಾನು ಬಿಗ್ ಬಾಸ್ ಮನೆ ಊಟ ಗೆಲ್ಸೈತ್ರಿ ಅನ್ನ.
ಸರ್, ಈಗ ಐದೂವರೆ ಕೋಟಿ ಜನರು ನಿಮ್ಗೆ ವೋಟ್ ಮಾಡಿ, ಆಲ್ಮೋಸ್ಟ್ ಐದೂವರೆ ಕೋಟಿ. ಅವರು ಏನನ್ನ ನೋಡಿ, ಯಾ- ಯಾವ ಮಾನದಂಡ ನೋಡಿ ನಾನು ವೋಟ್ ಹಾಕಿರ್ಬೋದು ಅಂತ ಅನಿಸ್ತು ನಿಮ್ಗೆ?
ಅಂದ್ರೆ ನಾ ಆಡಿರೋ ಆಟ ನೋಡಿ ಆ, ಹಾಕಿ ಗೆಲ್ಸ್ಯಾರಕ್ಕ.
ಆಟ ಅಲ್ಲಿ ಟಾಸ್ಕಾ?
ಹಾಂ, ಟಾಸ್ಕ್.
ವ್ಯಕ್ತಿತ್ವ.
Hanumantha ಅವರೇ, ಸುದೀಪ್.
ಆಮೇಲೆ ಒಂದು ಒಂದು ಐವತ್ತು ಲಕ್ಷ ಗೆದ್ದಿದ್ದಾರಲ್ಲ ಅಮೌಂಟ್, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಪ್ಲಾನ್?
ಐವತ್ತು ಪ್ಲಸ್ ಬೇರೆ ಬೇರೆದೆಲ್ಲ ಬಂದಿದೆ ಅಲ್ವಾ?
ಹಾಂ.
ಅದೆಲ್ಲ ಬಂದಿರೋ ಅಮೌಂಟ್ನ ಏನ್ ಮಾಡ್ಬೇಕು ಅನ್ಕೊಂಡ್ರೆ, ಮದ್ವೆ ಆಗ್ತೀರಾ, ಮದ್ವೆಗೆ ಆಗ್ತೀರಾ?
ಮನೆ ಕಟ್ಟಿಸ್ತೀನಕ್ಕ, ಮದುವೆ ಹಾಕಿನಿ.
ಓಕೆ.
ಅಲ್ಲ, ಅದು ಮನೆ ಕಟ್ಸಿದೈತಿ, ಅದು ತಗಡೈತಿ, ಅದನ್ನ ತೆಗೆದು ಸುಲಾಪ. ಹಾಂ
Hanumantha ಅವರೇ, ಸುದೀಪ್ ಅವರು ನಿಮ್ಮ ಕೈ ಎತ್ತಿದ್ರಲ್ವಾ, ಅವಾಗ ಹೇಗಿತ್ತು ನಿಮ್ಗೆ?
ಹಾಂ. ಬಂದ್ ಬಂದ್ ಹೋಗಿತ್ತಕ್ಕ.
ಅದು ಅಲ್ಲೇ ಹೇಳಿದ್ರಿ, ಇಲ್ಲೇನು ಬೇರೆ ಏನಾದ್ರು?
ಹಾಂ, ಮತ್ತು ಅಲ್ಲಿ ಹೇಳಿದ್ದು ಇಲ್ಲಿ ಹೇಳಾಕತ್ತೀನಕ್ಕ.
ಅಲ್ಲ, ನಿಮ್ ಫೇಸ್ ಕೂಡ ಬ್ರ್ಯಾಂಡೆಡ್ ಐಟಮ್ ಕಳಿಸಿದ್ರು.
ಅದೇ ಹೇಳ್ತೀನಿ, ಕೇಳಿ ಪಟ ಪಟ.
ಆ ಕ್ಷಣ ಯಾವ ರೀತಿ ಎಂಜಾಯ್ ಮಾಡಿದ್ರಿ ನೀವು?
ಸೌಂಡ್ ಕೇಳ್ತಾರೆ.
ಅದನ್ನು ಸುದೀಪ್ ಸರ್ ಡ್ರೆಸ್ ಕೊಟ್ಟಿದ್ದು ಮರಿಲಾರ್ದ ಆ, ಕ್ಷಣ ಅಕ್ಕ. ಯಾಕಂದ್ರೆ ನಾನು ಅನ್ಕೊಂಡಿದ್ದಿಲ್ಲ ಸರ್ ಎಲ್ಲ ಡ್ರೆಸ್ ಕೊಡ್ತಾರಂತೇಳಿ. ಸರ್ ಕೊಡಿಸ್ತೀನಿ ಅಂದ ದಿನಾಗ ಭಾಳ ಖುಷಿಯಾಗಿನಕ್ಕ. ಅದು ಸುದೀಪ್ ಸರ್ ಕೊಡಿಸಿದ್ರು, ಹಾಕೊಂಡೆ, ಖುಷಿ ಆಯ್ತು.
ಯಾಕೆ ನಿನ್ನೆ ಎಲ್ಲ ಅವ್ರು ಗ್ರ್ಯಾಂಡ್ ಆಗಿ ರೆಡಿ ಆಗಿದ್ರಲ್ಲ, ನೀವ್ ಯಾಕೆ ಇದೇ ಇದ್ರಲ್ಲಿ ಇದ್ರಿ? ಏನಾದ್ರು ಸ್ಪೆಷಲ್ ಆಗಿ ಹಾಕೊಳ್ಳೋಣ ಅಂತ ಅನ್ಸ್ಲಿಲ್ವಾ ಫಿನಾಲೆಗೆ?
ಏ, ಇದು ಗ್ರ್ಯಾಂಡ್ ಹೊಸ ಅಂಗಿ ಬೇವ, ಇದು ಹೊಸದು ಹೊಲ್ಸ್ಕೊಂಡ್ ನೋಡಿಲ್ಲಿ, ಇನ್ನು ಇಸ್ತ್ರಿನೂ ಇದಾಗಿಲ್ಲ.
ಅಲ್ಲ, ಅವ್ರಿಗಿಂತ ಸ್ವಲ್ಪ ಸಿಂಪಲ್ ಆಗಿ ಕಾಣಿಸ್ತಿದ್ರಲ್ಲ, ಅದಕ್ಕೆ ಕೇಳಿ.
ಅಕ್ಕ.
ಸರ್, ಈಗ ಆ, ನೀವು ಕಿಚ್ಚ ಸರ್ ಜೊತೆ ಕನ್ವರ್ಸೇಷನ್ ಇತ್ತಲ್ಲ ವೀಕೆಂಡ್ ವಿತ್ ಆ ಥರ, ಅದರಲ್ಲಿ ನೀವು ಹೇಳ್ತೀರಾ ಆ, ಬೇರೆಯವರು ಟ್ರೋಫಿ ತಗೊಂಡು ಹೋಗೋದಕ್ಕೆ ಟ್ರೋಫಿನ ತಲೆಯಲ್ಲಿ ಇಟ್ಕೊಂಡು ಹೋಗ್ಬೋದು, ನಾನು ನೀವು ಮಾತಾಡಿದ್ದನ್ನ ತಲೆಯಲ್ಲಿ ತಗೊಂಡು ಹೋಗ್ತೀನಿ ಅಂತ.
ಅಕ್ಕ.
ಎರಡು ತಗೊಂಡು ಹೋಗ್ತಿದ್ದೀರಲ್ಲ ಈಗ.
ಅದೇ ಅದಕ್ಕೆ ಕರ್ನಾಟಕದ ಜನತೆ ಆಶೀರ್ವಾದ, ಸುದೀಪ್ ಸರ್ ಆಶೀರ್ವಾದ, ಆ, ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅಕ್ಕ.
ಕಾಮೆಂಟ್.